ಒಟ್ಟು ಕರ್ನಾಟಕದಲ್ಲಿ ಹದಿನೈದು ಜಿಲ್ಲೆಗಳಲ್ಲಿ ಮಾಜಿ ದೇವದಾಸಿ ಮಹಿಳೆಯರಿಗಾಗಿ ಅವರ ಒಂದು ಪುನರ್ವಸತಿಗಾಗಿ ನಾವು ಶ್ರಮಿಸ್ತಾ ಇದ್ದೇವೆ ಮತ್ತು ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಈಗ ಮತ್ತೆ ಸರ್ವೆಯಲ್ಲಿ ಬಿಟ್ಟು ಹೋದಂತ ಮಾಜಿ ದೇವದಾಸಿ ಮಹಿಳೆಯರನ್ನ ಮರು ಸಮೀಕ್ಷೆ ಮಾಡಿ ಸರ್ವೆಯಲ್ಲಿ ಅವರನ್ನ ಸೇರಿಸಿಕೊಳ್ಳೋದಕ್ಕಾಗಿ ಈಗ ಮರು ಸಮೀಕ್ಷೆ ನಡೀತಾ ಇದೆ. ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಲ್ಲಿ ಕಂಪ್ಯೂಟರ್ ಆಪರೇಟರ್ಗಳ ಮೂಲಕ ಈ ಒಂದು ಸಮೀಕ್ಷೆ ನಡೀತಾ ಇದೆ. ಈಗಾಗಲೇ ನಾವು ಯಾರು ಸರ್ವೆಯೊಳಗ ಬಂದಿದ್ದಾರೆ ಅವ್ರಿಗೆ ನಾವು ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವ್ರಿಗೆ ನಾವು ಸಬಲರನ್ನಾಗಿ ಮಾಡಲಿಕ್ಕೆ ಹಲವಾರು ಯೋಜನೆಗಳನ್ನ ನಾವು ನಿಗಮದಿಂದ ಕೊಡ್ತಾ ಇದ್ದೇವೆ. ಈಗ ಮತ್ತೆ ಅವರು ಸಮೀಕ್ಷೆಯಲ್ಲಿ ಬಿಟ್ಟು ಹೋದಂತ ಮಹಿಳೆಯರು ಈ ಮರು ಸಮೀಕ್ಷೆಯಲ್ಲಿ ಅವರು ನೋಂದಣಿಯಾದರು ಅಂತಂದ್ರೆ ಅವರಿಗೆ ನಾವು ನಿಗಮದಿಂದ ಸರ್ಕಾರದ ಯೋಜನೆಗಳ ಒಂದು ಪ್ರಯೋಜನವನ್ನ ಪಡೆದುಕೊಳ್ಳಿಕ್ಕೆ ಇಲ್ಲಿ ಸಾಧ್ಯವಾಗ್ತಾ ಇದೆ. ಒಂದು ವಸತಿ ಯೋಜನೆಯೊಳಗಾದರೂ ಅವರು ಸೌಲಭ್ಯವನ್ನ ಪಡೆದುಕೊಳ್ಬಹುದು, ಮಾಶಾಸನ ಯೋಜನೆ ಪಡೆದುಕೊಳ್ಬಹುದು. ನಂತರ ಆದಾಯ ಉತ್ಪನ್ನಕರ ಚಟುವಟಿಕೆಗಳಿಗೆ ನಾವು ಅವರಿಗೆ ಸಹಾಯಧನವನ್ನ ಕೊಡುವಂತಹ ಸೌಲಭ್ಯಗಳನ್ನ ಕೊಡ್ತಾ ಇದೀವಿ. ಈ ಎಲ್ಲ ಸೌಲಭ್ಯಗಳನ್ನು ಸಹಿತ ಅವರು ಪಡೆದುಕೊಳ್ಳಲಿಕ್ಕೆ ಇಲ್ಲಿ ಸಾಧ್ಯ. ಈಗ ಮಾಜಿ ದೇವದಾಸಿ ಮಹಿಳೆಯರು ಯಾರು ಸರ್ವೆಯಲ್ಲಿ ಬಿಟ್ಟು ಹೋಗಿದ್ದಾರೆ ಮತ್ತು ಈಗ ಜೀವಂತ ಇರುವಂತ ಮಾಜಿ ದೇವದಾಸಿ ಮಹಿಳೆಯರು ಸಹಿತ ನಮ್ಮ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಗೆ ಬಂದು ತಮ್ಮ ಆಧಾರ್ ಕಾರ್ಡ್ಗಳನ್ನ ಅಪ್ಡೇಟ್ ಮಾಡಿಸ್ಕೊಂಡು ಬಂದು ಅಲ್ಲಿ ನಾವು ಸರ್ವೆಯನ್ನ ಮಾಡ್ತಾ ಇದ್ದೇವೆ. ಅವರು ತಮ್ಮ ಎಲ್ಲ ದಾಖಲಾತಿಗಳನ್ನ ಸಂಬಂಧಪಟ್ಟಂತ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಗೆ ಬಂದು ತಾವು ಅಲ್ಲಿ ನೋಂದಾಯಿಸಿಕೊಳ್ಳಲು ನಾವು ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ.
ನಿಮ್ಮ ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳ ಕಚೇರಿಯಲ್ಲಿ ಮಾಜಿ ದೇವದಾಸಿ ಮಹಿಳೆಯರ ಮರುಸಮೀಕ್ಷೆ ನಡೆಯಲಿದೆ. ಸೆಪ್ಟೆಂಬರ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಆರಂಭವಾಗಲಿದೆ. ನಲವತ್ತೈದು ದಿನಗಳ ಕಾಲ ಈ ಮರುಸಮೀಕ್ಷೆ ನಡೆಯಲಿದೆ.